ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಚಾರಿ ಚಾರು ನಡುವೆ ಸೀತಾಲಕ್ಷ್ಮಿಯ ಆಗಮನ. ಇಲ್ಲಿ ಜಯಸಿಂಹ ನಿಜವಾಗ್ಲೂ ಕೂಡ ಚಾರುಗೆ ತೊಂದರೆ ಕೊಟ್ಟರು. ಆದರೆ ಅದಕ್ಕೆ ರಾಮಾಚಾರಿ ತಿರುಗಿ ಬಿದ್ನ? ಖಂಡಿತವಾಗ್ಲೂ ಆ ಟೈಮಲ್ಲಿ ತಿರುಗಿ ಬೀಳಲಿಲ್ಲ. ಹಾಗಂದ ಮಾತ್ರಕ್ಕೆ ರಾಮಾಚಾರಿ ಸುಮ್ಮನಿರೋನಲ್ಲ. ಇಲ್ಲಿ ಜಯಸಿಂಹಗೆ ತಕ್ಕ ಪಾಠ ಕಲಸೆ ಕಲಿಸ್ತೀನಿ ಅಂತ ರಾಮಾಚಾರಿ ಸಿದ್ಧವಾಗಿದ್ದಾನೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಮಗಳ ಮೇಲೆ ಪ್ರಾಣನೇ ಇಟ್ಕೊಂಡಿರ್ತಕ್ಕಂಥ ಜಯಸಿಂಹ ಮಗಳು ಏನೇ ಕೇಳಿದ್ರು ಮಾಡೇ ಮಾಡ್ತೀನಿ ಅಂತಕ್ಕಂಥ ತಂದೆ. ಅಲ್ಲಿ ಸೀತಾಲಕ್ಷ್ಮಿ ಕೂಡ ತಾನು ಇಷ್ಟಪಟ್ಟಿದ್ದು ತನಗೆ ಸಿಗಲೇಬೇಕು ಅನ್ನೋ ಹಠ. ಸಿಗಲಿಲ್ಲ ಅಂದರೆ ಪ್ರಾಣನೂ ಬೇಕಾದರೆ ಕಳ್ಕೊಂಬಿಡ್ತೀನಿ, ಆದರೆ ನನಗೆ ಬೇಕಾಗಿರೋ ವಸ್ತು ಅಂತೂ ಬೇಕೇ ಬೇಕು. ಅದು ವಸ್ತು ಆಗಲಿ, ವ್ಯಕ್ತಿ ಆಗಲಿ, ಮತ್ತಿನ್ನೇನೇ ಆಗಲಿ. ಇಷ್ಟ್ರ ಮಟ್ಟಿನ ಹಠಮಾರಿತನಕ್ಕೆ ಅಪ್ಪ ಬುದ್ಧಿ ಕಲಿಸೋದ್ರ ಬದಲು ಮಗಳಿಗೆ ಸರಿ ಸಮಾನವಾಗಿ ಹೋಗಿದ್ದೆ. ಮಗಳ ಹಠಕ್ಕೆ ಬಗ್ಗಿ ಮಗಳಿಗೆ ಹೇಗೆ ಬೇಕೋ ಹಾಗೆ ಎಲ್ಲ ಮಾಡೋಕೆ ರೆಡಿ ಆಗ್ಬಿಡ್ತಾರೆ. ಅದೇ ರೀತಿಯಾಗಿ ಒಮ್ಮೆ ಆಕೆಗೆ ಆಸೆ ಆಗೋದು ಚಾರಿ. ಚಾರಿ ಪ್ರೀತಿ ಮಾಡ್ತಾಳೆ, ಪ್ರೀತಿ ಮಾಡಿದ್ದೆ ಚಾರಿ ಬೇಕು ಅಂತಾಳೆ. ಜಯಸಿಂಹ ಕೂಡ ಅದನ್ನು ಒಪ್ಕೊಂಡು ಕೊಡಿಸ್ತೀನಿ ಅಂತ ಮುಂದಾಗ್ತಾರೆ. ಆದರೆ ರಾಮಾಚಾರಿಗೆ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗಿದೆ. ಜಯಸಿಂಹ ಕೂಡ ಒಂದು ಹಿಟ್ ಒಂದು ಹೆಜ್ಜೆನ ಹಿಂದಿಡ್ತಾರೆ. ಆದರೆ ಸೀತಾಲಕ್ಷ್ಮಿಯ ಹುಚ್ಚುತನ, ಸೀತಾಲಕ್ಷ್ಮಿಯ ಹುಚ್ಚು ಪ್ರೀತಿ ಜಯಸಿಂಹನನ್ನ ತನ್ನ ನಿರ್ಧಾರವನ್ನ ಬದಲಾಯಿಸುವುದಕ್ಕೆ ಬಿಡುವುದಿಲ್ಲ. ಇಲ್ಲಿ ಅವನಿಗೆ ಮದುವೆ ಆಗಿದ್ರು ಪರವಾಗಿಲ್ಲ, ಡಿವೋರ್ಸ್ ಕೊಡಿಸಿ ಆದರೂ ನನ್ನ ಮಗಳ ಜೊತೆ ಅವನ್ನ ಮದುವೆ ಮಾಡಿಸ್ತೀನಿ ಅಂತ ನಿರ್ಧಾರ ಮಾಡ್ಕೋತಾರೆ ಜಯಸಿಂಹ. ಸೀತಾಲಕ್ಷ್ಮಿಗೆ ನಿಜವಾಗ್ಲೂ ಗೊತ್ತಿಲ್ಲ, ಸತ್ಯ ಹೇಳೂ ಇಲ್ಲ. ಸತ್ಯ ಹೇಳಿದ್ರೆ ಅವಳ ನಿರ್ಧಾರ ಏನಾಗ್ತಿತ್ತು, ಬದಲಾಗ್ತಿತ್ತೇನೋ ಅವನಿಗೆ ಮದುವೆ ಆಗಿದೆ ಅಂದಿದ್ರೆ, ಅಥವಾ ಇನ್ನೂ ಹಠಕ್ಕೆ ಬೀಳ್ತಿದ್ಲೋ ಗೊತ್ತಿಲ್ಲ. ಆದರೆ ಒಮ್ಮೆಲೆ ಚ ರಾಮಾಚಾರಿ ಮದುವೆ ಆಗಿದೆ ಅನ್ನೋದು ಇನ್ನೂ ಕೂಡ ಸೀತಾಲಕ್ಷ್ಮಿ ಮುಂದೆ ರಿವೀಲ್ ಆಗಿಲ್ಲ ಸತ್ಯ. ಇದರ ನಡುವೆ ರಾಮಾಚಾರಿ ಹತ್ರ ಹೋಗಿ ಜಯಸಿಂಹ ತನ್ನ ಪ್ರಪೋಸಲ್ನ ಮುಂದಿಟ್ಟು, ನಿನ್ನ ಹೆಂಡತಿನ ಬಿಟ್ಟು ನನ್ನ ಮಗಳನ್ನ ಮದುವೆ ಆಗುವ ಅಂದಾಗ ಇಲ್ಲಿ ರಾಮಾಚಾರಿ ಖಡಕ್ ಆಗಿ ತಿರುಗಿ ಬೀಳ್ತಾನೆ. ಜಯಸಿಂಹನನ್ನ ತರಾಟೆಗೆ ತಗೋತಾನೆ. ಕನಸು ಮನಸ್ಸಲ್ಲೂ ಚಾರು ಮೇಡಮ್ ಮಾತ್ರ ನನ್ನ ಹೃದಯದಲ್ಲಿರುವುದು ಅಂತ, ಆಸ್ತಿ ಇದೆ ಅಂತಸ್ತಿದೆ ಅಂತ ಹೇಳಿ ಜಯಸಿಂಹ ತನ್ನ ಆಸ್ತಿ ಬಗ್ಗೆ ಕೊಚ್ಕೊಂಡಾಗ ನನ್ನ ಹೆಂಡತಿ ನಿಮಗಿಂತ ಹತ್ತು ಪಟ್ಟ ಆಸ್ತಿನ ನನಗೋಸ್ಕರ ಬಿಟ್ಟು ಬಂದಿರುವ ಆಕೆ, ಆಕೆನ ನನ್ನ ಇಡೀ ಜನ್ಮಕ್ಕೆ ಏಳೇಳು ಜನ್ಮಕ್ಕೂ ಹೆಂಡತಿ, ಆಕೆಯನ್ನ ಬಿಟ್ಟರೆ ನನ್ನ ಪ್ರಾಣ ಬಿಡ್ತೀನಿ ಹೊರತು ಆಕೆಯನ್ನ ಮಾತ್ರ ಬಿಡುವುದಿಲ್ಲ ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ಈ ಒಂದು ರಾಮಾಚಾರ್ಯ ಖಡಕ್ ನೇಚರ್ಗೆ ಜಯಸಿಂಹ ತಲೆ ಬಾಗ್ಬೇಕಾಗತ್ತೆ. ಹಾಗಂದು ಮಾತ್ರಕ್ಕೆ ತನ್ನ ನಿರ್ಧಾರವನ್ನ ಬದಲಾಯಿಸುವುದಿಲ್ಲ ಜಯಸಿಂಹ. ರಾಮಾಚಾರಿಗೆ ಬಿಸಿ ಮುಟ್ಸೋಕೆ ಮುಂದಾಗ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಚಾರುನ ಕಿಡ್ನಾಪ್ ಮಾಡ್ತಾರೆ. ಚಾರುನ ಕಿಡ್ನಾಪ್ ಮಾಡಿದ್ದೆ ನೀನು ನನ್ನ ಮಗಳನ್ನ ಮದುವೆ ಆಗೋಕೆ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಹೆಂಡತಿ ಕತಿಯನ್ನ ಅಲ್ಲೇ ಮುಗಿಸ್ತೀನಿ ಅಂತ ಹೇಳಿ ಲೈವ್ ವಿಡಿಯೋ ತೋರಿಸಿ ಇಲ್ಲಿ ರಾಮಾಚಾರಿ ಮುಂದೆ ಜಯಸಿಂಹ ಒಂದು ದೊಡ್ಡ ಸವಾಲನ್ನ ಮುಂದಿಡ್ತಾರೆ, ಒಂದು ದೊಡ್ಡ ಆಯ್ಕೆಗಳನ್ನ ಮುಂದಿಡ್ತಾರೆ. ಒಂದು ನೀನು ಹೆಂಡತಿ, ಇಲ್ಲ ಅಂದ್ರೆ ಅವಳ ಸಾವು ಅಂತ. ಈ ಒಂದು ಸವಾಲನ್ನ ದಿಟ್ಟವಾಗಿ ಎದುರಿಸ್ಬೇಕಾಗಿದೆ ರಾಮಾಚಾರಿ. ಆದ್ರೆ ರಾಮಾಚಾರಿಗೆ ಬೇರೆ ಆಪ್ಷನ್ ಇಲ್ಲ. ರಾಮಾಚಾರಿ ಜಯಸಿಂಹ ಮುಂದೆ ಇದ್ದಾನೆ, ಚಾರು ಎಲ್ಲೋ ಇದ್ದಾಳೆ, ಕಿಡ್ನಾಪ್ ಮಾಡಿರೋರು ಲೈವ್ ಅಲ್ಲಿ ಇದ್ದಾರೆ. ಇಲ್ಲಿ ಹೇಳಿದ ತಕ್ಷಣ ಅಲ್ಲಿ ಬದ್ ಬದುಕುವುದಿಲ್ಲ ಚಾರು. ಇಲ್ಲಿಂದ ರಾಮಾಚಾರಿ ಚಾರುನ ಬದುಕಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದೇ ಕಾರಣಕ್ಕೆ ರಾಮಾಚಾರಿ ಬಗ್ಬೇಕಾಗತ್ತೆ, ತಗ್ಬೇಕಾಗತ್ತೆ. ಅವರ ಆಯ್ಕೆಗಳಲ್ಲಿ ಚಾರು ಬದುಕಿಸುವುದನ್ನ ಆಯ್ಕೆ ಮಾಡಿಕೊಂಡು ಅವರ ಮಗಳನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡ್ಬಿಡ್ತಾರೆ ರಾಮಾಚಾರಿ. ಇದರಿಂದಾಗಿ ನಿಜವಾಗ್ಲೂ ಜಯಸಿಂಹಂಗೆ ಖುಷಿ ಆಗತ್ತೆ. ಜೊತೆಗೆ ನನ್ನ ಮಗಳ ಹತ್ರ ಪ್ರೀತಿ ನಿವೇದನೆನ ಮಾಡಬೇಕು, ಯಾವುದೇ ಕಾರಣಕ್ಕೂ ಈ ವಿಶ್ವ ತನ್ನ ಮಗಳಿಗೆ ಗೊತ್ತಾಗದಿರುವ ಹಾಗೆ ನಡ್ಕೋಬೇಕು ಅಂತ ಕೂಡ ಜಯಸಿಂಹ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರ ರಾಮಾಚಾರಿ ಕೂಡ ಯಾವುದನ್ನ ಸೀತಾಲಕ್ಷ್ಮಿ ಹತ್ರ ಹೇಳುವುದಿಲ್ಲ. ಸೀತಾಲಕ್ಷ್ಮಿ ಮುಂದೆ ಚಾರುನ ನೆನಪು ಮಾಡಿಕೊಂಡು ಕಣ್ಮುಂದೆ ತನ್ಕೊಂಡು ಸೀತಾಲಕ್ಷ್ಮಿಗೆ ತನ್ನ ಪ್ರೀತಿಯ ನಿವೇದಿಯ ನಿವೇದನೆಯನ್ನ ಮಾಡ್ಕೋತಾರೆ. ಸೀತಾಲಕ್ಷ್ಮಿ ಅನ್ಕೋತಾಳೆ ಅದು ತನಗೆ ಅಂತ, ಬಟ್ ರಾಮಾಚಾರಿ ಹೇಳೋದು ಚಾರುಗೆ. ಜೊತೆಗೆ ಅವ್ರ ಮನೇಲಿರ್ತಕ್ಕಂಥ ಆ ಒಂದು ರಾಮ ವಿಗ್ರಹನ ನೋಡಿದೆ ರಾಮಾಚಾರಿಗೆ ಗೊತ್ತಾಗತ್ತೆ, ಚಾರು ಮೇಡಮ್ ಅವತ್ತು ತನ್ನ ಕ್ಲಾಸ್ಮೇಟ್ಗೆ ಕೊಟ್ಟಿ ಅಂತ ಹೇಳಿದ ಕ್ಲಾಸ್ಮೇಟ್ ಈಕೆನೆ ಅಂತಕ್ಕಂಥದ್ದು. ಆತ ಕಡೆ ರಾಮಾಚಾರಿ ಯಾವಾಗ ಪ್ರೀತಿ ನಿವೇದನೆ ಮಾಡಿದ್ನೋ ಆಗ್ಲೇ ಜಯಸಿಂಹ ಚಾರುವನ್ನ ಕೂಡ ಬಿಡುಗಡೆಗೊಳಿಸ್ಬಿಡ್ತಾರೆ. ಫೈನಲಿ ರಾಮಾಚಾರಿ ಮನೆಗೆ ಚಾರು ಎಂಟ್ರಿ ಕೊಡ್ತಾಳೆ. ಚಾರುನ ನೋಡಿದ್ದೆ ನಿಜವಾಗ್ಲೂ ಅಪ್ಕೊಂಡು ಕಣ್ಣೀರ್ ಹಾಕ್ತಾರೆ. ಚಾರು ಮೇಲಿನ ಪ್ರೀತಿ ರಾಮಾಚಾರಿ ಎಷ್ಟು ಅನ್ನೋದು ಚಾರುಗೂ ಕೂಡ ಗೊತ್ತಾಗತ್ತ. ಇಲ್ಲಿ ಚಾರುಗೆ ಕಿಡ್ನಾಪ್ ಮಾಡಿದ್ ಯಾರು ಅನ್ನುವ ಯಕ್ಷ ಪ್ರಶ್ನೆಗೆ ಆಲ್ರೆಡಿ ಜಯಸಿಂಹ ಒಂದು ಸುಳ್ಳನ್ನ ಸನ್ ಸತ್ಯವನ್ನೇ ಪ್ರಿಪೇರ್ ಮಾಡ್ಕೊಂಡಿದ್ರು. ಅದನ್ನೇ ಆ ಕಿಡ್ನಾಪರ್ಸ್ಗೂ ಕೂಡ ಹೇಳಿದ್ರು. ಅವರು ಕೂಡ ಚಾರುಗೆ ಅದೇ ಒಂದು ವಿಷಯನ ಹೇಳ್ತಾರೆ. ಅವರು ನಾವು ಒಂದು ಆಂಟಿ ಟೆರರಿಸ್ಟ್ ಆಕ್ಟ್ ಒಂದು ಪೊಲೀಸ್ ಇಲ್ಲಿ ನಮಗೆ ಒಂದು ಅನುಮಾನ ಬಂದಿತ್ತು, ಅವ್ರನ್ನ ನಾವು ಶೂಟ್ ಮಾಡಬೇಕು ಅಂತ ಬಂದಿದ್ದು, ಅಪ್ಪಿ ತಪ್ಪಿ ನಿಮ್ಮನ್ನ ನಾವು ಲಾಕ್ ಮಾಡಿಬಿಟ್ವಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಚಾರು ಹತ್ರ ಸುಳ್ಳು ಹೇಳಿರ್ತಾರೆ. ಹಾಗಾಗಿ ಚಾರು ಅನ್ಕೊಳ್ಳೋದು ಕೂಡ ಯಾರೋ ಫೋರ್ಸ್ ಅವರು ಬಂದು ನನ್ನ ತಪ್ಪು ತಿಳ್ಕೊಂಡು ಕಿಡ್ನಾಪ್ ಮಾಡಿಬಿಟ್ಟಿದ್ರು ಅಂತ ಅದನ್ನೇ ರಾಮಾಚಾರಿ ಹತ್ರ ಹೇಳ್ತಾಳೆ. ಬಟ್ ರಾಮಾಚಾರಿ ಗೊತ್ತು ಯಾರು ಚಾರುನ ಕಿಡ್ನಾಪ್ ಮಾಡಿದ್ದು ಅಂತ. ಬಟ್ ಒಂದು ಸಣ್ಣ ಸುಳಿವನ್ನ ಕೂಡ ಬಿಟ್ಕೊಡುವುದಿಲ್ಲ. ಇಲ್ಲಿ ಜ ಜಾನಕಿ ಅಮ್ಮಂಗೂ ಕೂಡ ಗೊತ್ತಾಗ್ಬಿಟ್ಟಿದೆ, ಇಲ್ಲಿ ನಿಜವಾಗ್ಲೂ ಜಯಸಿಂಹ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ರಾಮಾಚಾರಿ ವಿಷಯವಾಗಿ ಅವಳ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಯೋಚನೆ ಅವ್ರಿಗೂ ಕೂಡ ಇದೆ. ಇದು ಎಲ್ಲದರ ನಡುವೆ ರಾಮಾಚಾರಿ ನಂಬರ್ಗೆ ಸೀತಾಲಕ್ಷ್ಮಿ ಕಾಲ್ ಮಾಡ್ತಾಳೆ, ಚಾರು ಜೊತೆನೇ ಇರಬೇಕಿದ್ರೆ. ನಿಜವಾಗ್ಲೂ ಸೀತಾಲಕ್ಷ್ಮಿ ಕಾಲ್ ಬರ್ತಿದ್ದಾಗೆ ರಾಮಾಚಾರಿ ಬೆಚ್ಚಿ ಬೀಳ್ತಾರೆ. ಅಲ್ಲಿ ಕೂಡ ಸೀತಾಲಕ್ಷ್ಮಿ ಮಾತಾಡೋಕೆ ಮುಂದಾಗ್ತಿರ್ತಾಳೆ. ನಿನ್ನ ಪ್ರೀತಿ ಹೇಳಿದ ಅನ್ನ ನೆನ್ಪು ಮಾಡ್ಕೋತಿದ್ದೀನಿ ರಾಮಾಚಾರಿ, I love you Ramachari, ಹಾಗೆ ಹೀಗೆ ಅಂತ ಹೇಳಿ. ಇಲ್ಲಿ ರಾಮಾಚಾರಿ ಮಾತಾಡೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾಗೆ, ಹೋ ನಿಂದು ಜಾಯಿಂಟ್ ಫ್ಯಾಮಿಲಿನ ಅಂತೆಲ್ಲಾನು ಕೂಡ ಹೇಳ್ತಾಳೆ. ಹೌದು ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ಸರಿ ಆಯಿತು, ಮಲ್ಕೊಂಡ ನಂತರ ಕಾಲ್ ಮಾಡ್ತೀನಿ ಅಂದಾಗ ರಾಮಾಚಾರಿ ಬೇಡ ಅಂತಾರೆ. ಬಟ್ ಆ ಹುಡುಗಿ ಮಾಡೇ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ.
ಅತ್ತ ಕಡೆ ಭಾಮೈದ ಅಂತೂ ಜಯಸಿಂಹ ಅವ್ರ ಹತ್ರ, ರಾಮಾಚಾರಿ ಇವಾಗ ಉಲ್ಟಾ ಹೊಡೆದ್ರೆ ಏನು ಮಾಡೋದು, ಹೆಂಡತಿ ಹೇಗೂ ಬಿಡ್ಕೊಡೆ ಆದ್ಲಲ್ಲ ಅಂದರೆ ಅವಳು ನನ್ನ ಕಸ್ಟಡಿಲೇ ಇರಬೇಕು ಅಂತೇನಿಲ್ಲ, ಎಲ್ಲೇ ಇದ್ರೂ ಕೂಡ ಅವನು ನನ್ನ ಮಾತನ್ನು ಕೇಳಲೇಬೇಕು. ಆ ರೀತಿ ಏನಾದರೂ ಉಲ್ಟಾ ಮಾಡಿದ್ರೆ ಅವಳು ಎಲ್ಲಿದ್ದಾಳೋ ಅಲ್ಲೇ ಮುಗ್ಸೋಕ್ಕೂ ಕೂಡ ನನಗೆ ಗೊತ್ತಿದೆ ಅಂತ ಜಯಸಿಂಹ ಹೇಳ್ತಾರೆ. ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ರಾಮಾಚಾರಿ ಇದೆಲ್ಲದಕ್ಕೂ ಕೂಡ ಪರಿಹಾರ ಕಂಡ್ಕೊಳ್ಳೇಬೇಕು ಅಂತ ಹೇಳಿ ಹೊರಟಿದ್ದಾರೆ. ಯಾವುದೇ ಕಾರಣಕ್ಕೂ ಆಕೆಯನ್ನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ಸೊಲ್ಯೂಷನ್ನ ಕಂಡ್ಕೋತಾರ? ಕಂಡ್ಕೊಳ್ಳೋದು ತುಂಬಾನೇ ಕಷ್ಟ ಆಗತ್ತೆ. ಹೋಗಿದ್ದೆ ಜಯಸಿಂಹ ಅವ್ರ ಹತ್ರ, ನಿನ್ನೆ ನೀವು ನನ್ನನ್ನು ಆ ಒಂದು ಎಡ್ಜ್ ಆಫ್ the ಸೀಟಲ್ಲಿ ಕೂರಿಸಿ ನಿಜವಾಗ್ಲೂ ಕೂಡ ಬೆಟ್ಟದ ತುದಿಯಲ್ಲಿ ನಿಂತು ತಳ್ಳದಾಗಿತ್ತು. ಅದೇ ಕಾರಣಕ್ಕೋಸ್ಕರನೇ ನಾನು ನಿಮ್ಮ ಮಗಳ ಹತ್ರ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದು. ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮಗಳನ್ನ ಮದುವೆ ಆಗೋದಿಲ್ಲ, ನನ್ನ ಹೆಂಡತಿ ನನ್ನ ಕಪ್ಪೆ ಮುಷ್ಟಿಲಿದ್ದಾಳೆ ಅಂತ ಹೇಳಿ ರಾಮಾಚಾರಿ ಆವಾಜ್ ಹಾಕಿ ಜಯಸಿಂಹ ಮುಂದೆ ತನ್ನ ನಿರ್ಧಾರವನ್ನ ತಿಳಿಸ್ತಾ ಇದ್ರೆ, ಅಲ್ಲಿಂದಾನೇ ಜಯಸಿಂಹ ಮತ್ತೊಮ್ಮೆ ಚಾರು ಮೇಲೆ ಅಟ್ಯಾಕ್ ಮಾಡಿಸಿ ಅವಳ ಕಥೆಯನ್ನ ಎಷ್ಟರ ಮಟ್ಟಿಗೆ ಮುಗಿಸ್ಬಹುದು ಅನ್ನೋದನ್ನ ಕೂಡ ತೋರ್ಸೋಕೆ ಮುಂದಾಗ್ತಾರೆ. ಈ ಕಡೆ ಮುರಾರಿ ಜೊತೆ ಚಾರು ಹೋಗ್ತಿದ್ದಾಳೆ. ಹೋಗು ಹೋಗ್ತಾ ಇರ್ಬೇಕಿದ್ರೆ ಆ ಒಂದು ಬೈಕ್ ಕೆಟ್ಟೋಗುತ್ತೆ. ತಳ್ಕೊಂಡು ಹೋಗ್ಬೇಕಿದ್ರೆ ಹಳೆ ಬೈಕ್ ಕೊಟ್ಬಿಡಿ ಅಂದಾಗ ಹಳೇದು ಅಂದ ತಕ್ಷಣ ಕೊಡೋಕ್ಕಾಗತ್ತಾ? ಹಳೇದು ಮರಿ ಆಗ್ಬೋದು, ಆದ್ರೆ ಯಾವತ್ತೂ ಕೂಡ ಅದು ಮಾಸೋದಿಲ್ಲ. ಹೊಸದು ಬರ್ಬೇಕಾಗತ್ತೆ, ಆದ್ರೆ ಹೊಸದು ಎಂದೂ ಕೂಡ ಮತ್ತೊಂದರ ಸಮಾಧಿ ಮೇಲೆ ಬರಬಾರ್ದು ಅಂತ ಹೇಳಿ ಹಳೇದು ಹಳೆಯದು ಮತ್ತೆ ಹೊಸದರ ನಡುವೆ ಇರ್ತಕ್ಕಂಥ ಒಂದು ಬಂಧವನ್ನ, ಒಂದು ಸೂಕ್ಷ್ಮತೆಯ ಎಳೆಯನ್ನ ಹೇಳ್ತದಾಳೆ ಚಾರು. ಹಾಗಿದ್ರೆ ಇಲ್ಲಿ ಚಾರುಗೆ ಮಗದೊಮ್ಮೆ ತೊಂದರೆ ಆಗತ್ತಾ? ರಾಮಾಚಾರಿ ತನ್ನ ಚಾರುವನ್ನ ಕಾಪಾಡ್ಕೊಳ್ಳೋಕೋಸ್ಕರ ಸೀತಾಲಕ್ಷ್ಮಿಗೆ ತಾಳಿ ಕಟ್ಟೆ ಬಿಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.